Hi hi, ನಾನೆಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ promo ಬಂದಿದೆ, ನಿಮ್ಮೆಲ್ಲರಿಗೂ ಗೊತ್ತು. ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಒಂದು ಬರ್ತ್ಡೇ ಆಯಿತಾ, ಒಂದು ಸೆಲೆಬ್ರೇಷನ್ ಮಾಡುವಂತಹ ಪ್ರೇಕ್ಷಕರಿಗೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಈ ಒಂದು ಪ್ರೋಮೋ ನೋಡಿದ ನನಗೆ ಆಯಿತಾ ತುಂಬಾ ಹೆಮ್ಮೆ ಆಯಿತು. ತುಂಬಾ ನಿಜವಾಗ್ಲೂ ಕಲರ್ಸ್ ಕನ್ನಡ ವಾಹಿನಿಗೆ, ಬಿಗ್ ಬಾಸ್ ಟೀಮಿಗೆ, ಕಿಚ್ಚ ಸುದೀಪ್ ಸರ್ ಅವ್ರಿಗೆ ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆಂದರೆ ಒಂದು ಬಿಗ್ ರಿಯಾಲಿಟಿ ಶೋ ಆಯಿತಾ, ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ನಮ್ಮ ಸಂಸ್ಕೃತಿನ ಆಯಿತಾ ಆ ಪ್ರೋಮೋದಲ್ಲಿ ತೋರಿಸಿದ್ದಿದೆಯಲ್ಲ, ಅದು ನಿಜವಾಗ್ಲೂ ನಮ್ಮ ಕರ್ನಾಟಕದ ಆಯಿತಾ ಜನರ ಮನಸ್ಸನ್ನು ಗೆದ್ದಿದೆ ಅಂತಲೇ ಹೇಳ್ಬೋದು ಆ ಪ್ರೋಮೋ. ಯಾರಿಗೆಲ್ಲ ಆ ಪ್ರೋಮೋ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ನಮ್ಮ ಒಂದು ಸಂಸ್ಕೃತಿ ಆ ಪ್ರೋಮೋದಲ್ಲಿತ್ತು. ಪ್ರತಿಯೊಂದು ಅಂದರೆ ನಮ್ಮಲ್ಲಿ ಇರುವಂಥ, ನಮ್ಮ ಕರ್ನಾಟಕದಲ್ಲಿರುವಂತಹ ಅಷ್ಟು ಡಿಸ್ಟಿಕ್ಗಳು ಅಂದರೆ ಅಷ್ಟು ಜಿಲ್ಲೆಗಳಲ್ಲಿ ಇರುವಂತಹ ಆಯಿತಾ ಕೆಲವೊಂದು ಏನು ನಮ್ಮ ಸಾಂಸ್ಕೃತಿಕ ಕ್ರೀಡೆಗಳಿದಾವಲ್ಲ ಅದನ್ನು ತೋರಿಸಿದ್ರು ಆ ಪ್ರೋಮೋದಲ್ಲಿ. ಅದನ್ನು ನೋಡಿದಾಗ ನಿಜವಾಗ್ಲೂ ಕೂಡ ಆ ಪ್ರೋಮೋ ನೋಡಿ ನನಗೆ ನಿಜವಾಗ್ಲೂ ತುಂಬ ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ. ಏಕೆ ಅಂತಂದರೆ ಪ್ರೋಮೋನೇ ನಮಗೊಂದು ಹಿಂಟ್ ಕೊಡ್ತಾ ಇದೆ. ಅಂದರೆ ಎಲ್ಲ ರೀತಿಯ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅನ್ನೋದನ್ನು ಆ ಪ್ರೋಮೋನೇ ಹಿಂಟ್ ಕೊಡ್ತಾ ಇದೆ. ಯಾಕೆಂದರೆ ಅಷ್ಟು ಜಿಲ್ಲೆಗಳಿಂದ ಕಂಟೆಸ್ಟೆಂಟ್ಗಳನ್ನ ಆಯ್ಕೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಬರೀ ಸಿನಿಮಾದವರಷ್ಟೇ ಅಲ್ಲ, ಬರೀ ಸೀರಿಯಲ್ ಅವರಷ್ಟೇ ಅಲ್ಲ, ಪ್ರತಿಯೊಂದು ಜಾನರಿಂದನೂ ಕೂಡ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡ್ತಾರೆ ಅನ್ನೋದು ಖಂಡಿತವಾಗ್ಲೂ ಈ ಪ್ರೋಮೋ ನೋಡಿದಾಗ ಗೊತ್ತಾಗ್ತಾ ಇದೆ. ಅದು ಕ್ರೀಡೆ ಇರ್ಬೋದು ಆಯಿತಾ, ಕೆಲವೊಂದು ಸಾಂಸ್ಕೃತಿಕ ಕಲೆಗಳನ್ನು ನಮಗೆ ಪರಿಚಯಿಸಿದ ದೊಡ್ಡ ಮಹಾನ್ ಕಲಾವಿದರಿದ್ದಾರೆ, ಅಂಥವ್ರು ಇರ್ಬೋದು. ನಿಜವಾಗ್ಲೂ ಕೂಡ ನನಗೆ ಈ ಪ್ರೋಮೋ ನೋಡಿದಾಗ ನಾನೇ ಬೆಂತಟ್ಕೊಂಡೆ. ಯಾಕೆ ಅಂತಂದರೆ ನಿಜವಾಗ್ಲೂ ಕೂಡ ಕನ್ನಡಕ್ಕೆ ಒಂದು ಹೆಮ್ಮೆ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಆಯಿತಾ ಹೋದ ಸೀಸನ್ನಲ್ಲೇ ಹೇಳಿದರು, ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಹೇಳಿದ್ರು ಅವರು, ಕನ್ನಡ ಅನ್ನೋದು ನಮ್ಮ ಭಾಷೆ, ನಮ್ಮ ಭಾಷೆಯಲ್ಲಿ ಬರುವಂತಹ ಬಿಗ್ ಬಾಸಲ್ಲಿ ಕನ್ನಡ ಹೆಚ್ಚಾಗಿ ಇರಬೇಕು, ಕನ್ನಡಕ್ಕೆ ಮಹತ್ವ ಕೊಡಬೇಕು, ಅದೇ ರೀತಿ ಬರುವಂತಹ ಕಂಟೆಸ್ಟೆಂಟ್ಗಳು ಕನ್ನಡದಲ್ಲೇ ಮಾತನಾಡಬೇಕು ಅನ್ನೋದನ್ನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲೇ ಹೇಳಿದರು. ಹಾಗಾಗಿ ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ನಿಜವಾಗಲೂ ಕೂಡ ನಮ್ಮ ಬಿಗ್ ಬಾಸ್ ಟೀಮು ನಮ್ಮ ಕನ್ನಡಕ್ಕೆ, ನಮ್ಮ ಸಂಸ್ಕೃತಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಸ್ನೇಹಿತರೆ, ನಾನು ಹೇಳೋಕೆ ಬರ್ತಿರೋದು ಇಷ್ಟೇನೆ. ಇಲ್ಲಿ ನಾನೊಬ್ಬ ರಿವ್ಯೂವರ್ ಆಗಿ ಆಯಿತಾ ನಮ್ಮ ಕನ್ನಡದ ಬಗ್ಗೆ ಒಂದು ಪ್ರೋಮೋ ಬಂದಾಗ ನಿಜವಾಗ್ಲೂ ಆ ಬಿಗ್ ಬಾಸ್ ಪ್ರೋಮೋ ನೋಡಿದಾಗ Is the first time ಅಂದರೆ 11 ಸೀಸನನ್ನು ಆಯಿತಾ ಮುಕ್ತಾಯ ಮಾಡಿರುವಂಥ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಏನಿದೆ, ಇಷ್ಟು ಸೀಸನ್ ಏನಿದೆ ಬಿಗ್ ಬಾಸ್ ಕನ್ನಡ ಸೀಸನ್, ಇಷ್ಟು ಸೀಸನ್ಗಳು ಅಂದರೆ 11 ಸೀಸನ್ನಲ್ಲಿ ಈ ಒಂದು ಪ್ರೋಮೋ ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿ ನಿಂತಿದೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ನೋಡುವಂತಹ ಪ್ರೇಕ್ಷಕರಿಗೆ ಇದು ನಮ್ಮ ಜಿಲ್ಲೆಯ ಕಲೆ, ಇದು ನಮ್ಮೂರಿನ ಕಲೆ, ಇದು ನಮ್ಮೂರು ಆಯಿತಾ ಅನ್ನೋ ಒಂದು ಫೀಲ್ನ ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಈ ಪ್ರೋಮೋ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ನಾನು ನಿಜವಾಗ್ಲೂ ಒಂದು ಪ್ರಾಮಿಸ್ ಮಾಡ್ತೀನಿ, ಈ ಸರಿಯ ಕಂಟೆಸ್ಟೆಂಟ್ಗಳು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಾಗ್ತಾರೆ. ಕಾರಣ ಇಷ್ಟೇ, ಯಾಕೆಂದರೆ ಪ್ರತಿಯೊಂದು ಜಾನರಿಂದ ಕೂಡ ಆಯಿತಾ ಈ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕಂಟೆಸ್ಟೆಂಟ್ಗಳು ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಆಯಿತಾ ಫುಲ್ ಧಮಾಕ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ, ಹೊಸತನದಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಅದೇ ರೀತಿ ತುಂಬ ಎಂಟರ್ಟೈನ್ಮೆಂಟಿನೇ ಕೂಡಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 12. ಅದೇ ರೀತಿ ಗೇಮ್ ಕೂಡ ತುಂಬ ಟಫ್ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಏನು ಹಾರ್ಟ್ ಡಿಪಾರ್ಟ್ಮೆಂಟ್ ಇದೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಹಾರ್ಟ್ ಡಿಪಾರ್ಟ್ಮೆಂಟ್ ಇದೆ ಆಯಿತಾ, ತುಂಬ ಚೆನ್ನಾಗಿ ಆಯಿತಾ ಗೇಮ್ಗಳನ್ನ ಡಿಸೈನ್ ಮಾಡಿದೆ ಅಂತಲೇ ಗೊತ್ತಾಗ್ತಾ ಇದೆ. ಅದಲ್ಲದೆ ತುಂಬ ಟಫ್ ಆಗಿರುತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ, ನಿಜವಾಗ್ಲೂ ಕೂಡ ಕಂಟೆಸ್ಟೆಂಟ್ಗಳಿಗೆ ನೆಕ್ಸ್ಟ್ ಲೆವೆಲ್ಲಾಗಿ ಟಫ್ ಆಗಿರುತ್ತೆ. ಅದನ್ನು ಅವರು ಹೇಗೆ ಗೇಮ್ ಆಡಿ ಪ್ರೇಕ್ಷಕರ ಮನಸ್ಸನ್ನು ಗೆಲ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಈ ಪ್ರೋಮೋ ಅಲ್ಲಿ ನಿಜವಾಗಲೂ ಕೂಡ ನಮ್ಮ ಸುದೀಪ್ ಸರ್ ಅವರ ಲುಕ್ ಅದ್ರ ಬಗ್ಗೆ ಮಾತನಾಡಲೇಬೇಕು ಆಯಿತಾ. ಯಾಕೆಂದರೆ ಅವರು ಗೊತ್ತಿರ್ಬೋದು ನೀವು, ಅವರು ಮೂವಿ ಶೂಟಿಂಗಲ್ಲಿದ್ದಾರೆ, ಕಂಟಿನ್ಯೂಟಿ ಆ ಹೇರ್ ಸ್ಟೈಲು ಎಲ್ಲ ಹಾಗೇ ಇರಬೇಕು. ಆದರೂ ಕೂಡ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಆ ಸ್ಟೈಲು, ಆ ಮ್ಯಾನರಿಸಮ್ ಏನಿದೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರದ್ದು ನೋಡೋಕ್ಕಂತೂ ತುಂಬಾ ಇಷ್ಟ. ನನ್ನ ಚಾನಲಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ 11ಇಂದನೂ ನಿಮ್ಮ ನಮ್ಮ ಬಾಂಧವ್ಯ ಹೀಗೆ ಮುಂದುವರಿತಾ ಇದೆ. ಎಲ್ಲರಿಗೂ ನಾನು ಹೇಳೋದೊಂದೇ, ದಯವಿಟ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12 ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು, ಹೆಚ್ಚಿನ ಅಪ್ಡೇಟ್ಸ್ ಬೇಕು ಆಯಿತಾ, ನನ್ನ ರಿವ್ಯೂ ನಿಮಗೆ ಇಷ್ಟ ಆಗುತ್ತೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಈ ಪ್ರೋಮೋ ಆಯಿತಾ ಎಲ್ಲ ಇಂಟುಗಳನ್ನು ನಿಮ್ಮ ಮುಂದೆ ಇಟ್ಟಿದೆ ಆಯಿತಾ, ಎಲ್ಲದನ್ನೂ ಕೂಡ ನಿಮ್ಮ ಮುಂದೆ ಇಟ್ಟಿದೆ. ಯಾವಾಗ ಬರ್ತಾ ಇದ್ದೀನಿ, ಏನು ಎತ್ತ, ನಾನು ಅದ್ರ ಬಗ್ಗೆ ಒಂದು ಸಪ್ರೇಟು ವಿಡಿಯೋ ಮಾಡ್ತೀನಿ. ಯಾಕೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಗ್ ಬಾಸ್ ಬರ್ತಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಆಯಿತಾ ಅದ್ರ ಬಗ್ಗೆ ನೀನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಇಲ್ಲಿ ಕಂಟೆಸ್ಟೆಂಟ್ಗಳ ಆಯ್ಕೆ ಏನಿದೆ ಇದು ನಿಜವಾಗ್ಲೂ ತುಂಬಾ ಕೇರ್ಫುಲ್ಲಾಗಿ ಆಯ್ಕೆ ಮಾಡಿದೆ ಬಿಗ್ ಬಾಸ್ ಟೀಮ್ ಅಂತಲೇ ಹೇಳ್ಬೋದು. ಈ ಎಲ್ಲ ಕಂಟೆಸ್ಟೆಂಟ್ಗಳು ಅಂದರೆ 17ರಿಂದ 18 ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಇವರು ಎಲ್ಲರೂ ಕೂಡ ನಿಮಗೆ ಆಯಿತಾ ಚಿರಪರಿಚಿತರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸ್ ಟೀಮ್ ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡಿದೆ. ಏನು ಅಂತಂದರೆ ಬಿಗ್ ಬಾಸ್ ಆಟವನ್ನು ನೋಡಿ, ಕಂಟೆಸ್ಟೆಂಟ್ಗಳ ಆಟವನ್ನು ನೋಡಿ ಆಯಿತಾ ನಮಗೆ ಒಂದು 20 ಡೇಸ್ 30 ಡೇಸ್ ಆದಮೇಲೆ ಆಯಿತಾ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಆಯಿತಾ ಒಳ್ಳೊಳ್ಳೆ ಸ್ಪರ್ಧಿಗಳನ್ನ ಮತ್ತೆ ಬಿಗ್ ಬಾಸ್ ಅಖಾಡಕ್ಕೆ ಇಳಿಸೋಕ್ಕೂ ಕೂಡ ರೆಡಿಯಾಗಿದೆ. ಕಾರಣ ಇಷ್ಟೇನೆ, ಯಾಕೆ ಅಂದರೆ ಬಿಗ್ ಬಾಸ್ ಅನ್ನೋದು ಆಯ್ತಾ TRP ಮೇಲೆ ನಿಂತಿದೆ ಸ್ನೇಹಿತರೆ. ಯಾಕೆಂದರೆ TRP ಅಂದ್ರೇ ಬಿಗ್ ಬಾಸ್ ಆಯ್ತಾ. ಬಿಗ್ ಬಾಸ್ ಅಂದರೆ ಜನ ಅದು ಯಾವ ಲೆವೆಲಲ್ಲಿ ಕ್ರೇಜ್ ಬೆಳೆಸ್ಕೊಂಡಿದ್ದಾರೆ ಅಂದರೆ ಸತತ 3.5 ತಿಂಗಳು ಬೇರೆ ಯಾವ ಶೋನೂ ನೋಡಲ್ಲ, ಯಾವ ಶೋ ಬಂದರೂ ಕೂಡ ಬಿಗ್ ಬಾಸ್ ಮುಂದೆ ನಿಲ್ಲಲ್ಲ. ಅದೆಲ್ಲದೂ ನಿಮಗೆ ಗೊತ್ತಿರೋ ವಿಷಯನೇ. ಹಾಗಾಗಿ ತುಂಬಾ ಪ್ರಿಪ್ಲಾನ್ ಮಾಡಿದಂಥ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಬಿಗ್ ಬಾಸ್ ಟೀಮ್ ಏನಿದೆ ಖಂಡಿತವಾಗ್ಲೂ ನಮ್ಮ ಕನ್ನಡಿಗರಿಗೆ ಇಷ್ಟ ಆಗುವಂತೆ, ನಮ್ಮ ರೂರಲ್ ಆಡಿಯನ್ಸ್ ಇರ್ಬೋದು, ಸಿಟಿ ಆಡಿಯನ್ಸ್ ಇರ್ಬೋದು, ಎಲ್ಲ ಥರದ ಆಡಿಯನ್ಸಿಗೆ ಇಷ್ಟ ಆಗುವಂತಹ ಕಂಟೆಸ್ಟೆಂಟ್ಗಳನ್ನ ನಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. ಯಾಕೆಂದರೆ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ನೀವು ಅವ್ರನ್ನ ಯಾವುದೋ ರಿಯಾಲಿಟಿ ಶೋ ಅಲ್ಲಿ ನೋಡಿರ್ತೀರಾ, ಯಾವುದೋ ಒಂದು ಕ್ರಿಕೆಟಲ್ಲಿ ನೋಡಿರ್ತೀರಾ, ಇನ್ಯಾವುದೋ ಒಂದು ಕ್ರೀಡೆಯಲ್ಲಿ ನೋಡಿರ್ತೀರಾ, ಸೀರಿಯಲಲ್ಲಿ ನೋಡಿರ್ತೀರಾ, ಇನ್ಯಾವುದೋ ಒಂದು ಮೂವಿಯಲ್ಲಿ ಕಾಮಿಡಿ ಮಾಡೋರು ನೋಡಿರ್ತೀರಾ, ಇನ್ಯಾವುದೋ TV ಚಾನಲಲ್ಲಿ ಇನ್ಯಾವುದೋ ಪ್ರೋಗ್ರಾಮಲ್ಲಿ ನೋಡಿರ್ತೀರ. ಎಲ್ಲರೂ ಕೂಡ ನಿಮಗೆ ಚಿರಪರಿಚಿತರನ್ನೇ ಆಯ್ತಾ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯ್ತಾ ಸ್ಪರ್ಧಿಗಳನ್ನಾಗಿ ಆಯ್ಕೆ ಮಾಡಿದೆ ಬಿಗ್ ಬಾಸ್ ಟೀಮ್ ಅಂತಲೇ ಹೇಳ್ಬೋದು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ ನಿಜವಾಗ್ಲೂ ಕೂಡ ಆಯ್ತಾ ನೆಕ್ಸ್ಟ್ ಲೆವೆಲ್ನ ಕ್ರೇಜ್ನ ನಿಜವಾಗ್ಲೂ ಹುಟ್ಟಾಕಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಒಂದು ಪ್ರೋಮೋ ನಮ್ಮ ಕರ್ನಾಟಕ ಜನತೆಯ ಮನಸ್ಸನ್ನ ಗೆದ್ದಿದೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಕನ್ನಡಿಗರು ಹೆಮ್ಮೆ ಪಡುವಂತಹ ಪ್ರೋಮೋ ಅಂತಲೇ ಹೇಳ್ತೀನಿ, ಕನ್ನಡಿಗರು ಖುಷಿ ಪಡುವಂತಹ ಸುದ್ದಿ ಈ ಪ್ರೋಮೋ ಅಂತ ಹೇಳ್ತೀನಿ. ಕಾರಣ ಇಷ್ಟೇ ಸ್ನೇಹಿತರೆ, ಯಾಕೆಂದರೆ ಒಂದು ಪ್ರೋಮೋ ಅಂದರೆ ವರ್ಲ್ಡೇ ಇಷ್ಟಪಡುವಂತಹ ಒಂದು ಬಿಗ್ ಬಿಗ್ ರಿಯಾಲಿಟಿ ಶೋ ಅಲ್ಲಿ ನಮ್ಮ ಕನ್ನಡಕ್ಕೆ ಮಹತ್ವ ಕೊಟ್ಟು ನಮ್ಮ ಕನ್ನಡ ಭಾಷೆ ಆಯಿತಾ, ನುಡಿ ಆಯಿತಾ, ಎಲ್ಲವನ್ನು ಆಯಿತಾ ನಮ್ಮ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಅದೇ ರೀತಿ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿದಿದ್ದಾರೆ. ಅದೇ ರೀತಿ ಎಲ್ಲ ವರ್ಗದ ಜನರು ಕೂಡ ಬಿಗ್ ಬಾಸ್ನ ವಾಚ್ ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಸಾರಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ಕೂಡ ವಿಜೃಂಭಣೆಯಿಂದ ನಿಮ್ಮ ಮುಂದೆ ಬರ್ತಾ ಇದೆ. ಇದೇ ಸೆಪ್ಟೆಂಬರ್ ತಿಂಗಳು ನಿಮ್ಮೆಲ್ಲರಿಗೂ ಗೊತ್ತು, ಅದ್ರ ಬಗ್ಗೆ ನಿನ್ನ ವಿಡಿಯೋ ಜೊತೆ ಬರ್ತೀನಿ. ಒಟ್ಟಾರೆ ನಾನು ಹೇಳಕ್ ಬರ್ತಿರೋದೇನು ಗೊತ್ತಾ, ಈ ಪ್ರೋಮೋ ನೋಡಿದ ಎಲ್ಲ ಕನ್ನಡ ಜನತೆ, ಎಲ್ಲ ಕರ್ನಾಟಕ ಜನತೆ, ನೀವು ಎಲ್ಲರೂ ಕೂಡ ಖುಷಿ ಪಟ್ಟಿರ್ತೀರ. ಸ್ನೇಹಿತರೆ, ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ, ಯಾವಾಗಲೂ ಅಷ್ಟೇ, ನಾವು ಎಷ್ಟೇ ದೇಶಗಳಿಗೆ ಹೋಗ್ಲಿ, ಎಷ್ಟೇ ಊರುಗಳನ್ನ ಸುತ್ತಲಿ, ಆದರೆ ನಮ್ಮ ಕನ್ನಡ, ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ. ಯಾಕೆಂದರೆ ನಮ್ಮೂರೇ ನಮ್ಮ ಮೇಲು. ಯಾಕೆ ಅಂತಂದರೆ ತಾಯ್ನಾಡು ಅನ್ನೋದಿದೆಯಲ್ಲ ಸ್ನೇಹಿತರೆ, ನಾವು ಎಷ್ಟೇ ದೇಶಗಳಿಗೆ ಹೋದರೂ ನಮ್ಮ ತಾಯ್ನಾಡು ನಮಗೆ ಮುಖ್ಯ. ಹಾಗಾಗಿ ನಿಜ ನನಗಂತೂ ತುಂಬ ಖುಷಿ ಇದೆ ಈ ಪ್ರೋಮೋ ನೋಡಿ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಕಲರ್ಸ್ ಕನ್ನಡ ವಾಹಿನಿ, ಬಿಗ್ ಬಾಸ್ ಟೀಮ್, ಅದೇ ರೀತಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ವೆರಿ ಸೂನ್ ನಿಮ್ಮ ಮುಂದೆ ಕಂಟೆಸ್ಟೆಂಟ್ಗಳು ವಿಡಿಯೋಗಳು ಕೂಡ ಬರುತ್ತೆ. ನನಗೆ ಒಂದು ಆಯಿತಾ, ನಂದು ಕ್ಲಿಯರ್ ಆಯಿತಾ, ನಂದು ಏಕ್ಮಾರ್ ದೋಕ್ಟುಕ್ಟ ಸುಮ್ಮನೆ ಆಯಿತಾ, ಏನೋ ಇಲ್ಲಿದ್ದ ವಿಡಿಯೋಗಳನ್ನ ನಾನು ಮಾಡಲ್ಲ. ವಿಷಯ ಇದ್ರೂ ಮಾತ್ರ ನಾನು ವಿಡಿಯೋ ಮಾಡೋದು. ಈಗ ನಿಮಗೆ ಒಂದು ಪ್ರೋಮಕ್ಕೆ 4 ವಿಡಿಯೋ ಹಾಕ್ಬೋದು ಆಯಿತಾ, ಹಂಗಾಗಲ್ಲ.
ಆಯಿತಾ? ನಮಗೆ ನಾವು ಏನು ನಮಗೆ ಇನ್ಫಾರ್ಮೇಷನ್ ಇದೆ, ನಮಗೆ ಗೊತ್ತಿದೆ, ಅದು ಪ್ರೇಕ್ಷಕರ ಆಯಿತಾ ಮನಸ್ಸಿಗೆ ಹೋಗಿ ತಲುಪಬೇಕು, ಆಯಿತಾ? ಫ್ಯಾನ್ಸ್, ಬಿಗ್ ಬಾಸ್ ಫ್ಯಾನ್ಸಿಗೆ ಹೋಗಿ ತಲುಪಬೇಕು ಅನ್ನೋದೇ ನನ್ನಿದು. ಅಷ್ಟು ಬಿಟ್ಟರೆ ಆಯಿತಾ, ವ್ಯೂಸು ಲೈಕ್ಸಿಗೋಸ್ಕರವಾಗಿ ನಾನು ಬಿಗ್ ಬಾಸ್ ಬಗ್ಗೆ ಆಯಿತಾ ತರಾವೇರೆ ವಿಡಿಯೋ ಮಾಡ್ಕೊಂಡು ಕುತ್ಕೊಳಕ್ಕೆ ನಂಗೆ ಆಗಲ್ಲ. ಕಾರಣ ಇಷ್ಟೇ, ಯಾಕೆಂತಂದ್ರೆ ನಂಗೆ ಮಾಡಿದ್ರೆ ನೀವು ನೆಕ್ಸ್ಟ್ ಬಂದು ನನಗೆ ಗುಮ್ತೀರ, ಅಕ್ಕ ಅವತ್ತು ನೀನು ಹಿಂಗೆ ಹೇಳಿದ್ದಲ್ಲ, ಅಕ್ಕ ನೀನು ಅವತ್ತು ಹಿಂಗೆ ಹೇಳಿದ್ದಲ್ಲ, ಅದು ಹಂಗಲ್ಲ ಇದು ಹಿಂಗಲ್ಲ ಅಂತ. ಯಾಕೆಂದರೆ ಅದಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಮಾಡಿದ ತಪ್ಪುಗಳನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಮಾಡಬಾರ್ದು ಅಂತ ತುಂಬಾ ಸ್ಟ್ರಿಕ್ಟ್ ಆಗಿದ್ದೀನಿ, ಆಯಿತಾ? ವೆರಿ ಸೂನ್ ಆಯಿತಾ ನೆಕ್ಸ್ಟ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಪ್ರೋಮೋ ನೋಡಿ ನನಗಂತೂ ಆಯಿತಾ ನೆಕ್ಸ್ಟ್ ಲೆವೆಲ್ ಹ್ಯಾಪಿ ಆಗಿದ್ದೀನಿ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲಲ್ಲಿ ಇತ್ತು ಗುರು ಪ್ರೋಮೋ. ನನ್ನ ಬಿಗ್ ಬಾಸ್ ಲವರ್ಸಿಗೆ, ಅದೇ ರೀತಿ ಬಿಗ್ ಬಾಸ್ ಪ್ರೇಕ್ಷಕರಿಗೆ ಆಯಿತಾ, ಪ್ಲೀಸ್ ಪ್ಲೀಸ್ ಆಯಿತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.